ಬಿಜೆಪಿ ಅವರಿಗೆ ಏನು ಕೆಲಸ ಇಲ್ಲ, ಬರೀ ಕಳವು ಮಾಡಬೇಕು ಅನ್ನುವುದೇ ಅಷ್ಟೇ ಕೆಲಸ ಎಂದು ಬಿಜೆಪಿ ವಿರುದ್ಧ ಸಚಿವ ಈಶ್ವರ್ ಖಂಡ್ರೆ ವಾಗ್ದಾಳಿ ನಡೆಸಿದರು. ಬೀದರ್ ನಗರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಏಕನಾಥ ಶಿಂಧೆಗೆ ಆಪರೇಷನ್ ಬಿಟ್ರೆ ಏನು ಗೊತ್ತು, ಅಭಿವೃದ್ಧಿ ಮಾಡುವುದು ಕಲೀಲಿ, ಅವರಿಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಶಿಂದೆಗೆ ಇದೆಯಾ ಎಂದು ಕಿಡಿಕಾರಿದರು. ಸಾಂವಿಧಾನಿಕ ಹುದ್ದೆ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದು ಇಂಥ ಹೇಳಿಕೆ ನೀಡುವುದು ಸರಿಯಲ್ಲ. ಆಪರೇಷನ್ ಕಮಲ ಮಾಡುತ್ತೇನೆ, ಈ ಕಡೆಯಿಂದ ಆ ಕಡೆಗೆ ಓಡಿಸ್ತೀನಿ, ಇವರೆಲ್ಲ ಏನು ಗಿರಾಕಿಗಳಿದ್ದಾರೆ, ಇಲ್ಲಿ ಬಂದು ಹೊತ್ತುಕೊಂಡು ಹೋಗಲಿ, ಕರ್ನಾಟಕಕ್ಕೆ ಕಾಲಿಡಲಿ ನೋಡೋಣ, ಅವರನ್ನು ಸುಮ್ಮನೆ ಬಿಡ್ತಾರ ಎಂದರು. ಮಹಾರಾಷ್ಟ್ರದಲ್ಲಿ ಏಕನಾಥ ಶಿಂದೆಗೆ ಹುದ್ದೆನೇ ಛಿದ್ರ ಛಿದ್ರ ಆಗ್ತಾ ಇದೆ, ಸಂಪೂರ್ಣವಾಗಿ ಅವರ ನೆಲೆಯನ್ನೇ ಕಳೆದುಕೊಳ್ತಾ ಇದ್ದಾರೆ, ಅವರ ಹುದ್ದೆನೇ ಉಳಿಸೋಕಾಗುತ್ತಿಲ್ಲ. ಇನ್ನು ಕರ್ನಾಟಕದಲ್ಲಿ ಶಿಂದೆ ಏನ್ ಮಾಡ್ತಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅವ್ರಿಗೆ ಏನು ಕೆಲಸ ಇಲ್ಲ, ಬರೀ ಕಳುವು ಮಾಡಬೇಕು ಅನ್ನೋದಷ್ಟೇ. ಈ ಕಡೆಯಿಂದ ನಮ್ಮಲ್ಲಿದ್ದಂಥ ಯಾರ್ದು ಆಸ್ತಿ ಕಳವು ಮಾಡೋಣ, ಯಾರು ದುಡ್ಡು ಕಳವು ಮಾಡೋಣ, ಯಾರು ಜನರಿಗೆ ಈ ಕಡೆಯಿಂದ ಆ ಕಡೆ ತೊಗೊಳೋಣ, ಆಪ್ರೇಷನ್ ಕಮಲ್ ಮಾಡೋಣ, ಅದಕ್ಕೆ ಬಿಟ್ಟರೆ ಬೇರೆ ಏನಾರ ಇದೆಯಾ ಅವ್ರ ಹತ್ರ? ಛೀಮಾರಿ ಹಾಕ್ಬೇಕಲ್ಲ ಅವ್ರಿಗೆ. ಆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ? ಅಲ್ಲೊಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ದುಕೊಂಡು, ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಇದ್ದುಕೊಂಡು ನಾನು ಇವತ್ತು ಆಪರೇಷನ್ ಕಮಲ್ ಮಾಡ್ತೀನಿ, ನಾನು ಈ ಕಡೆಯಿಂದ ಆ ಕಡೆ ಹೋಗ್ತೀನಿ, ಏನೇನು ಇವರೆಲ್ಲ ಗಿರಾಕಿಗಳಿದ್ದಾರಾ ಇಲ್ಲಿ ಬಂದು ತ ಹೊತ್ಕೊಂಡು ಹೋಗ್ಲಿಕ್ಕೆ? ಏನು ಬಿಡ್ತಾರ ಅವರಿಗೆ ಸುಮ್ಮನೆ? ಕರ್ನಾಟಕದಲ್ಲಿ ಕಾಲಿಕ್ಲಿ ನೋಡೋಣ.
ಇಲ್ಲ ಸರ್, ಅದರಲ್ಲಿ ಸಾಧ್ಯ ಇದೆಯಾ? ಒಂದು ನಿಮಿಷ. ಈಗ ಒಂದು ನೂರ ಮೂವತ್ತಾರು ಸ್ಥಾನಗಳಿವೆ ಕಾಂಗ್ರೆಸ್ ಪಕ್ಷ ಶಾಸಕರು. ಈಗ ಎಲ್ಲೋ ಎರಡು ಮೂರು ನಾಲ್ಕು ಕಡಿಮೆ ಇದೆ, ಏನಾದರೂ ಹೆಚ್ಚು ಕಮ್ಮಿ ಮಾಡ್ಬೋದು ಅವರು. ಒಂದೂರ ಮೂವತ್ತಾರು ಇದ್ದಾಗ ಸಾಧ್ಯ ಇದೆಯಾ? ಅವ್ರು ಏಕನಾಥ್ ಶಿಂದೆ ಅವರು ಮಹಾರಾಷ್ಟ್ರ ಮುಖ್ಯಮಂತ್ರಿಗಳಾಗಿ ಕರ್ನಾಟಕದ ಬಂದು ಹೇಳ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಇದೆ ಎಂಬುದು ಅರ್ಥ ಮಾಡ್ಕೊಳ್ಳಿ. ಇದು ಸಾಧ್ಯ ಇಲ್ಲ.
ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆದು ಏನು ಹುದ್ದೆ ಇದೆ ಇವತ್ತು, ಅದು ಛಿದ್ರ ಛಿದ್ರ ಆಗ್ತಾ ಇದೆ
ಅಲ್ಲೇ ಉಳಿಯೋದು ಕಷ್ಟ ಆಗಿದೆ. ಅದೇ ಯಾವಾಗ ಬ್ಲಾಸ್ಟ್ ಆಗುತ್ತೆ ಗೊತ್ತಿಲ್ಲ.
ಗೊತ್ತಾ? ಯಾವಾಗ ಅವ್ರು ಸಂಪೂರ್ಣವಾಗಿ ಅವ್ರ ನೆಲೆನೇ ಕಳ್ಕೊಳ್ತಾ ಇದ್ದಾರೆ, ಒಂದು ಸೀಟ್ ಅವ್ರದ್ದು ಬರ್ತಾ ಇಲ್ಲ ಗೊತ್ತಾ? ಅವ್ರದ್ದು ಹುದ್ದೆನೇ ಉಳಿಯೋದಿಲ್ಲ. ಬೇರೆಯವ್ರ ಬಗ್ಗೆ ಏನು ಮಾತಾಡ್ತಾರೆ ಅವರು?
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, Jagat circle, Kalaburagi. Phone number seven eight double nine three two eight nine one five.